ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಎಲ್ಲೆಲ್ಲಿ ಕನ್ನಡದ ಕಂಪು ಸೂಸಲು ಅಲ್ಲಲ್ಲಿ ಕರಳ ಚಾಚೇವು. ಬಹುದಿನಗಳಿಂದ ಮೈಮರೆವಿಯಿಂದ ಕೂಡಿರುವ ಕೊಳೆಯ ಕೊಚ್ಚೇವು.
ಭಗಿನಿಯರೇ, ಅಂತಾರಾಷ್ಟ್ರೀಯ ಮಹಿಳಾದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ ವತಿಯಿಂದ ಇವತ್ತು ಮಹಿಳಾ ದಿನಾಚರಣೆಯನ್ನು ಸತತವಾಗಿ ಹನ್ನೆರಡು ವರ್ಷಗಳಿಂದನೂ ಸಹ ನಡ್ಸ್ಕೊಂಡ್ಬಂದಿರುವಂಥ ಒಂದು ಕಾರ್ಯಕ್ರಮ. ನಿಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳನ್ನ ಕೋರ್ತಾ ಇವತ್ತು ನಮ್ಮ ಕಾರ್ಯಕ್ರಮಕ್ಕೆ ಆ, ಕುಮಾರಿ ಶೋಭಾ ಕರಂದ್ಲಾಜೆ ಮೇಡಮ್ ಅವರು, ಕೇಂದ್ರ ಸಚಿವರು, ನಮ್ಮ ಬೆಂಗಳೂರು ಉತ್ತರದ ಲೋಕಸಭಾ ಸದಸ್ಯರಾದಂಥ ಶೋಭಾ ಕರಂದ್ಲಾಜೆ ಮೇಡಮ್ ಅವರು ಬಂದಿದ್ದಾರೆ. ಅವರಿಗೆ ನಮ್ಮ ಮಹಾಲಕ್ಷ್ಮಿ ಎಜುಕೇಷನ್ ಟ್ರಸ್ಟ್ನ ಪರವಾಗಿ ಮತ್ತು ನಮ್ಮ ಮಹಾಲಕ್ಷ್ಮಿ ವಿಧಾನಸಭಾ ಕ್ಷೇತ್ರ ಎಲ್ಲ ಹಿಂಗಳಿಯರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಒಬ್ರು ಮಹಿಳೆ ಎಲ್ಲ ಕಾರ್ಯಕ್ರಮ ನೋಡ್ಕೊಂಡು ಹೋಗ್ಬೇಕು. ನಮ್ಮ ಮಹಿಳೆಯರೇನೆ ಒಂದು ಹತ್ತು ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ. ದಯವಿಟ್ಟು ನೀವೆಲ್ಲರೂ ಇರಬೇಕು ಅಂತ ಅಂದ್ಬಿಟ್ಟು ನಾನು ಆಸೆ ಬ- ಹೇಳ್ತೀನಿ. ಮತ್ತೆ ಇವತ್ತು ವಿಶ್ವ ಮಹಿಳಾದಿನಾಚರಣೆ ಶುಭಾಶಯಗಳನ್ನ ಕೊಡ್ತಾ ಮತ್ತೊಮ್ಮೆ ಇವತ್ತಿನ ಒಂದು ಧ್ಯೇಯ ವಾಕ್ಯ ಅಂದ್ರೆ ಎಲ್ಲರಿಗೂ ಸಮಾನ ಹಕ್ಕು, ಸಮಾನ ಅಧಿಕಾರ, ಸಮಾನ ಅವಕಾಶ. ಎಲ್ಲರಿಗೂ ಮನೆಯಲ್ಲೂ ಅದೇ ಸ- ಥರ ಸಿಗಬೇಕು ಅಂತ ಅಂದ್ಬಿಟ್ಟು ನಾನಂತೂ ಆಸೆ ಬೀಳ್ತೀನಿ. ಇವತ್ತು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಕಳೆದ ಒಂದೂವರೆ ವರ್ಷದ ಹಿಂದೆ ಮೂವತ್ತ್ಮೂರು ಪರ್ಸೆಂಟ್ನ ಒಂದು ಅಧಿಕಾರವನ್ನು ಮಹಿಳೆಯರಿಗೆ ಎಲ್ಲ ರಾಜಕೀಯ ವಿಭಾಗದಲ್ಲಿ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮಗೆಲ್ಲರಿಗೂ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ. ನಾ- ಅವು ನಮ್ಮ ನೆಚ್ಚಿನ ಪ್ರಧಾನಮಂತ್ರಿಗಳು ಮೋದಿಜಿ, ನರೇಂದ್ರ ಮೋದಿಜಿ ಅವರಿಗೆ ಹೃತ್ಪೂರ್ವಕವಾದ ನಮ್ಮ ಅಭಿನಂದನೆ ತಿಳಿಸೋಕ್ಕೆ ನಾನು ಇಷ್ಟಪಡ್ತೀನಿ. ಯಾಕೆಂದರೆ ಇವತ್ತಿನ ರಾಜಕೀಯದಲ್ಲಿ ಎಲ್ಲ ಮಹಿಳೆಯರಿಗೆ ಒಂದು ಕಡೆ ಅವಕಾಶ ಕಡಿಮೆ ಆಗ್ತಿದೆ. ಆದರೆ ಇವತ್ತು ಮೂವತ್ತ್ಮೂರು ಪರ್ಸೆಂಟ್ ಸಿಗ್ತದೆ ಅಂದರೆ ಪುರುಷರ ಸರಿಸಮಾನವಾಗಿ ನಾವು ಸಹ ಕೌನ್ಸಿಲ್ ಆಗಿರ್ಬೋದು, ಎಮ್ ಎಲ್ ಎ ಆಗಿರ್ಬೋದು, ಎಂ ಪಿ ಆಗಿರ್ಬೋದು, ನಾವು ಸಹ ಲೋಕಸಭೆಯಲ್ಲಿ, ವಿಧಾನಸಭೆಯಲ್ಲಿ ಒಂದು ಮಾತನಾಡುವ ಹಕ್ಕನ್ನ ನಮಗೂ ಸಹ ನರೇಂದ್ರ ಮೋದಿಜಿಯವರು ಕೊಟ್ಟಿದ್ದಾರೆ.
ಸುಮಾರು ಒಂದು ನಲವತ್ತು ಎರಡು ಒಕ್ಕೂಟಗಳನ್ನ ನಾವು ರಚನೆ ಮಾಡಿರುವಂಥದ್ದು. ನಲವತ್ತೆರಡು ಒಕ್ಕೂಟ ಅಂತಂದರೆ ಸುಮಾರು ನಾಲ್ಕು ಸಾವಿರದ ಇನ್ನೂರು ಜನ ಮಹಿಳೆಯರ ಒಂದು ಸಂಘಟನೆ ನಮ್ಮ ಕ್ಷೇತ್ರದಲ್ಲಿ ಇದೆ. ಒಂದೊಂದು ಒಕ್ಕೂಟದಲ್ಲಿ ಮಹಾ ಒಂದು ಮಹಿಳಾ ಒಕ್ಕೂಟ ಅಂದರೆ ಹತ್ತು ಸ ಮಹಿಳಾ ಸಂಘಗಳು ಸೇರ್ತದೆ. ಒಂದು ಮಹಿಳಾ ಸಂಘದಲ್ಲಿ ಹತ್ತು ಜನ ಇರ್ತಾರೆ, ಹತ್ತರಿಂದ ಹದಿನೈದು ಜನ ಇರ್ತಾರೆ. ಹಾಗಾಗಿ ಇವತ್ತು ಒಂದಷ್ಟು ಇಪ್ಪತ್ತ ಎರಡು ಒಕ್ಕೂಟಗಳಿಗೆ ಇಲ್ಲಿ ಸಾಂಕೇತಿಕವಾಗಿ ವೇದಿಕೆ ಮೇಲೆ ಚೆಕ್ ಕೊಡುವಂಥ ಒಂದು ಕಾರ್ಯಕ್ರಮ.
ಚೆಕ್ ಅನ್ನ ಪಡೆಯಬೇಕಾಗಿ ಕೋರಿಕೆಗಳು.
ಆಗಿ ತುಂಬಿ ಬಂದಿತು ಈ ನನ್ನ ಜೀವ ನಿನ್ನ ಸೇರಿತು. ಕೈಯ ಬಳೆ ಗಲ್ಗಲ್ಲಂತ ನನ್ನ ಕೈದಾಗ, ಮೂಗುತಿ ಮಿಂಚು ಕಣ್ಗಳ ಸಂಚು ಸಂಭ್ರಮ ತಂದಾಗ, ಎದೆಯ ಬಡಿತಕ್ಕೆ ತಾಳ ತಪ್ಪೋಯ್ತು. ನಾನು ನೀನೆಂಬ ಭೇದ ಉಂಟೋಯ್ತು. ಆಕಾಶದಿಂದ ಧರೆಗಿಳಿದಂತೆ, ಆಕಾಶದಿಂದ ಧರೆಗಿಳಿದಂತೆ, ಇವಳೇ ಇವಳೇ ಚಂದನದ ಗೊಂಬೆ, ಇವಳೇ ಇವಳೇ ಚಂದನದ ಗೊಂಬೆ, ಚಂದನದ ಗೊಂಬೆ, ಚಂದನದ ಗೊಂಬೆ.
ರುಕ್ಕಮ್ಮ, ನೂರರಲ್ಲೂ ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ಹೇ ರುಕ್ಕಮ್ಮ, ನಮ್ಮ ಊರೇ ಊರಮ್ಮ. ಹೇ ರುಕ್ಕಮ್ಮ, ನಮ್ಮಮ್ಮ ಮಾದಮ್ಮ. ಗಗನ ಗಾಳಿಯಲ್ಲಿ ಜಿಗಿದು ಜೀವಿಸಲಿ ಚೆಲುವ ಕನ್ನಡದ ಬಾವುಟ. ತಿರುಗು ಭೂಮಿಯಲ್ಲಿ ಮಿನುಗಿ ತೋರಿಸಲಿ ಚೆಲುವ ಕನ್ನಡದ ಭೂಪಟ. ಹುಬ್ಬಳ್ಳಿಯ ಶಹರದಾಗ ಕಾನೆ ಕಾನೆ ನಿಂತ ಬುಗುಡಿ, ಸಾಫ್ ಸಾಫಾದ ಹೈವೇದಾಗ ಧಡ್ಕ ಧಡ್ಕ ಕುಲ್ಕೋ ಚಕಡಿ. ಪಾರ್ಸಲ ಬಿಗಿ ಐತಿ, ಐಟಮ್ಮ ರಗಡೈತಿ.
ಬಾಗಿಲ ನೀಡಿರಮ್ಮ, ಭಾಗ್ಯಾನ ಬೇಡಿರಮ್ಮ.
ಮಕ್ಕಳ ಬಳ್ಳಿಗೆ ಕುಡುಗೋಲಿಟ್ಟರು ನಗುತ್ತಾಳೆ. ನಮ್ಮಮ್ಮ, ನಮ್ಮಮ್ಮ, ಭೂಮಿ ತಾಯಮ್ಮ. ಈ ಗುಳಿ ತಂದವಳಾರಮ್ಮ, ಒಂದು ಮೆಲ್ಲು ಚೆಲ್ಲಿದರೆ ರಾಶಿ ಮಾಡುವ ಇವಳದೇನು ಕರುಣೆ ಪ್ರೀತಿಯ. ನಮ್ಮಮ್ಮ, ನಮ್ಮಮ್ಮ, ಭೂಮಿ ತಾಯಮ್ಮ.
ಬಸವನ ಪೂಜೆ.
ರಂಗೋ ರಂಗು ಹಳ್ಳಿ ರಂಗೋಲಿ, ತೆಂಗು ಕಂಗು ಚಿಕ್ಕೋ ಜೋಕಾಲಿ.
ಸೀನಣ್ಣ, ಚೆನ್ನಾಗಿತ್ತ ಸೀನಣ್ಣ ಡ್ಯಾನ್ಸು?
ಹಬ್ಬಗಳನ್ನು ಒಂದೇ ವೇದಿಕೆಯಲ್ಲಿ ಈ ವರ್ಷದ ಎಲ್ಲ ಹಬ್ಬನೂ ಅಡ್ವಾನ್ಸ್ ಆಗಿ ನಾವು ಸಂಭ್ರಮಿಸಿದ್ವಿ. ಈ ತುಂಬಾ ಮಜವಾಗಿರುತ್ತೆ ಅಲ್ವಾ?
ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನ್ನುತ್ತಾವ್ ಗೆಜ್ಜೆ, ಏನ್ ಚಂದಾನೆ ಹುಡುಗಿ ಕಲ್ಲು ಕಲ್ಲೆನ್ನುತ್ತಾವ್ ಗೆಜ್ಜೆ.
ಯಾಕಪ್ಪ ಅಳ್ತಿ? ಯಾಕ ಅಳ್ತಿ? ಏ, ಅಳ್ಬಾರ್ದು, ಅಳ್ಬಾರ್ದು. ಎಲ್ಲಿ ಹೋಗ್ತೀನಿ ನೀನು ಬಿಟ್ಟು? ಮಲಗಿದೀಯ ಮಲಗಿ.
ಮಲಿಕೋ, ಮಲಿಕ.
ಸಾವೇ ಬಂದರು ಮಣ್ಣೇ ಆದರೂ ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ.
ನಾವು ಎಷ್ಟೇ ನೋವು ಕೊಟ್ಟರೂ ಮತ್ತೆ ನಮ್ಮನ್ನು ಪ್ರೀತಿಸೋ ಜೀವ ಅಂದರೆ ಅದು ತಾಯಿ ಮಾತ್ರ. ಯಾಕಂದರೆ ಅವಳು ನಾವಿನ್ನು ಗರ್ಭದಲ್ಲಿರುವಾಗಲೇ ನಿರ್ಧರಿಸಿಕೊಂಡು ಬಿಟ್ಟಿರುತ್ತಾಳೆ, ನೀನು ಹುಟ್ಟುವಾಗ ಎಷ್ಟೇ ನೋವು ಕೊಟ್ಟರೂ ನಾನು ನೂರು ಪಟ್ಟು ಪ್ರೀತಿ ಕೊಡುತ್ತೀನಿ ಅಂತ. ಕಷ್ಟವೇ ಬಂದರೂ ಸುಖನೇ ಇದ್ರೂ ನಿನ್ನೊಂದಿಗಿರುವವಳು ನೆರಳಿನಂತೆ. ನೀನು ಓಡಿದರೂ ನೀನು ನಡೆದರೂ ನಿನ್ನ ಹಿಂದೆಯೇ ಬರುವವಳು ಹೆಜ್ಜೆ ಗುರುತಿನಂತೆ.
ಅದಕ್ಕೆ ಹೇಳೋದ್ರಿ, ತಾಯಿ ಪ್ರೀತಿಗೆ ಸರಿಸಾಟಿ ಅನ್ನೋದು ಇಲ್ವೇ ಇಲ್ಲ. ತಾಯಿ ಇದ್ದಾಗ್ಲೂ ಹೋದಾಗ್ಲೂ ತನ್ನ ಸಂಸಾರಕ್ಕೆ, ತನ್ನ ಮಕ್ಕಳಿಗೆ ಬೇಕಾಗಿಯೇ ತನ್ನ ಜೀವನವನ್ನ ಮುಡಿಪಾಗಿರ್ತಾಳೆ. ಹೇಗಿತ್ತು ನಮ್ಮ ಈ ತಾಯಿ ಮಗುವಿನ ಮನೋಜ್ನ ಅಭಿನಯ? ಎಲ್ಲರ ಮನ ಮುಟ್ಟುವಂತೆ ಅಭಿನಯಿಸಿದಂತಹ ನಂದಿನಿ ಲೇಔಟ್ ವಾರ್ಡ್ನ ಎಲ್ಲ ಮಹಿಳಾ ಮಣಿಯರಿಗೆ ಮತ್ತೊಮ್ಮೆ ನಮ್ಮ ನಿಮ್ಮೆಲ್ಲರ ಹೃದಯಪೂರ್ವಕ ಇಂತಹ ಒಂದು ಅದ್ಭುತ ಪ್ರಯೋಗವನ್ನ ಆಗು ಮಾಡಿಕೊಟ್ಟಂತಹ ಇದರ ಕೊರಿಯೋಗ್ರಾಫರ್ಗೆ ಕೇಳಿ ಬರಬೇಕು ನಮ್ಮ ನಿಮ್ಮೆಲ್ಲರ ಅಭಿನಂದನಾ ಪೂರ್ವ ಚಪ್ಪಾಳೆ.
ಮದರ್ಸ್ ಡೇಗೆ ಒಳ್ಳೆ ಮೆಸೇಜ್ ಕೊಟ್ಟಿರೋ ಡ್ಯಾನ್ಸ್ ಇದು. ಎಲ್ಲ ಮದರ್ಸ್ಗೆ ಒಂದ್ಸತಿ ಜೋರಾಗಿ ಕ್ಲಾಪ್ಸ್ ಹೊಡೀರಿ. ಎಲ್ಲ ಕ್ಲಾಪ್ಸ್ ಜೋರಾಗಿ ಜೋರಾಗಿ.
ನನ್ನ ಕಣ್ಣೆ ಬಿತ್ತು. ಇವಳಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮುತ್ತು. ಓ, ಓ, ಇಂಥ ನಗುವಲ್ಲಿ ಎಂಥ ಸುಖ ಉಂಟು. ಓ, ಓ, ಇಂಥ ಸುಖದಲ್ಲಿ ಸ್ವರ್ಗ ಉಂಟು. ಯಾರವ್ವ ಇವಳು ಚೆಲುವೆ ಚೆಲುವೆ ನನ್ನ ಕಣ್ಣೆ ಬಿತ್ತು. ಇವಳಂದಕ್ಕೆ ಸಾಟಿ ಎಲ್ಲೂ ಇಲ್ಲ ಕಣ್ಣೆ ಸ್ವಾತಿ ಮುತ್ತು.
ಕನ್ನಡದ ರವಿ ಮೂಡಿ ಬಂದ, ಕನ್ನಡದ ಬೆಳಕನ್ನ ತಂದ, ರಾಜ್ಯೋತ್ಸವ ನಮ್ಮ ರಾಜ್ಯೋತ್ಸವ.
ನಿನ್ನ ನಡ ಸಂಗಮರ ಮರಳಿ ಸುರಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳ್ಳಿ ನಾಯಾಂಗ.
ಲೈಲ್ಯಾಂಡು ಗಾಡಿ ಹತ್ತಿ ಬಂತೊಂದು ಕಲಾಕೃತಿ, ಸರ್ವಾಂಗ ನರಮೈತಿ, ಸೌಂದರ್ಯ ಗರಮೈತಿ. ಹೈ ಕ್ಲಾಸು ಹಂಸ ನಡಿಗೆ, ಹಲ್ಲಂಡೆ ವಂಶ ಬೆಡಗಿ, ಸುತ್ತಳತಿ ಮೊಸರು ಗಡಿಗೆ, ಸವಿನಂತಿ ಕೇಳ ಹುಡುಗಿ, ಸೊಂಟ ಸುಮಕ ಯಾಕ ಬಿಡುತ್ತಿ ಯಾಕ ಬಿಡುತ್ತಿ. Shake it Pushpavati, shake it Pushpavati, shake it Pushpavati.
ಕೊಡೆ ಹಿಡಿಯೇ ಮಳೆ ಬಿಲ್ಲೆ, ಮಳೆ ಬಿಲ್ಲೆ, ಮಳೆ ಬಿಲ್ಲೆ, ಜೊತೆ ನಡೆಯೇ ಮಳೆ ಗಿಲ್ಲೆ, ಗೆಳೆಯ ಬರುತ್ತಾನೆ ಊರಿಗೆ. ಹೊಂಬಿಸಿಲೆ ಹೊಂಬಿಸಿಲೆ ರಂಗೋಲಿ ನೀನು ಬಿಡಲೇ, ಹೇ ದುಂಬಿ ಹೇ ದುಂಬಿ, ನೀ ಮಾಡಿ ಎದೆಯ ತುಂಬಿ. ಸೈರೋ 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 ಸೈರೋ.